ಅದೇ ಓ ಈಗ ನಾನು ಯೋಚನೆ ಮಾಡೋದು ಯಾವಾಗಲೂ ರಕ್ಷಿತ್ ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾನು ನಾನು ಹೊರಗಡೆ ಹೊರಗಡೆಯಿಂದ ಬಂದಿದ್ದು ನಾನು ಇವತ್ತವರೆಗೂ ನಾನು ಸಿನ್ಮಾ ಸಿನಿಮಾಕ್ಕೆ ಬರ್ತೀನಿ ಅಂತ ಬಂದವನಲ್ಲ ಅವಾಗ ಯೋಗರಾಜ್ ಭಟ್ ಸರ್ ಅವರು ಗರಡಿಲಿ ಯಾರೊಬ್ಬರು ನೋಡಿದ್ರು ಯೋಗರಾಜ್ ಭಟ್ ಸರ್ ನಿಮ್ಮನ್ನು ನೋಡ್ತಾನೆ ಕರೆ ಬನ್ನಿ ಆ ಥರ ಬಂದಿದ್ದು ಇಲ್ಲಿ ಚಂದ್ರಜಿತ್ ಅವರು ಬಂದು ಕೇಳಿದ್ರು ಮಧ್ಯದಲ್ಲಿ ಯಾವ ಸಿನಿಮಾನೂ ನಾನು ಒಪ್ಕೊಳ್ಳಿಲ್ಲ ಬಟ್ ನಾನು ಅದೇ ಯೋಚನೆ ಮಾಡ್ತಾ ಇರ್ತೀನಿ ಸೊ ಅವಾಗ ಯೋಗರಾಜ್ ಭಟ್ ಇವಾಗ ರಕ್ಷಿತ್ ಶೆಟ್ಟಿ ಸೊ ಈ ಈಗಿನ ಕಾಲದಲ್ಲಿ ಮನುಷ್ಯ ಒಂದು ನೂರು ರೂಪಾಯಿ ಕೊಡೋದೇ ದೊಡ್ಡ ವಿಷಯ ಅದರಲ್ಲಿ ಇಷ್ಟು ಕೋಟಿ ಹೊರಗಡೆ ಒಂದು ಆಗ್ತಾರಲ್ಲ ಸೊ ಆ ಟ್ಯಾಲೆಂಟ್ ನೋಡಿ ಆ ಪೊಟೆನ್ಷಿಯಲ್ ಏನು ನೋಡಿ ಏನು ನೋಡಿಬೋದು ನನ್ನಲ್ಲಿ ಅಂತ ನಾನು ಪ್ರತಿ ಸೀನಲ್ಲೂ ನಾನು ಅದನ್ನು ಯೋಚನೆ ಮಾಡಿ ಐ ಹ್ಯಾವ್ ಟು ಗಿವ್ ಫುಲ್ ಏನೋ ನನ್ನ ಕಮಿಟ್ಮೆಂಟ್ ಅಂತ ಹಂಗೆ ಮಾಡ್ತಾ ಇದ್ದೆ ಇನ್ನು ಅದರಲ್ಲಿ ಈ ಸಿನಿಮಾ ಎಲ್ಲ ನೋಡೋದ್ಮೇಲೆ ಬಂದು ನನಗೆ ಕಾಂಪ್ಲಿಮೆಂಟ್ ಕೊಡ್ತಾರಲ್ಲ ನಂಗೆ ತುಂಬ ಖುಷಿಯಾಗುತ್ತೆ ನಾನು ಇನ್ನೂ ಸಿನಿಮಾ ನೋಡಿಲ್ಲ ನಾವ್ಯಾರೂ ಸಿನಿಮಾ ನೋಡಿಲ್ಲ ಅಂಕಿತ ಆಗಲಿ ಮಯೂರಿ ಆಗಲಿ ನಾವೆಲ್ಲ